Congress ಶಾಸಕರನ್ನ ಯಾರು ಕರೆಯುತ್ತಿಲ್ಲ, ಸರ್ಕಾರ ಬೀಳಿಸುವ ಕೆಲಸ ಮಾಡೋದಿಲ್ಲ, ಇದೆಲ್ಲ ಹುಚ್ಚುತನದ ಪರಮಾವಧಿ ಎಂದ ಬಿಎಸ್ವೈ. ಕುಮಾರಸ್ವಾಮಿ ಹೇಗ್ ಬೇಕಾದರೂ ಟರ್ನ್ ಆಗ್ತಾರೆ, ನಾನು ಮಠದ ಹುಡುಗ, ಆದಿ ಚುಂಚನಗಿರಿಯಲ್ಲಿ ಬೆಳೆದಿತ್ತು, ಜೆಡಿಎಸ್ಗೆ ಬರಲು ಸ್ವಾಮೀಜಿಗಳು ಕಾರಣ ಎಂದ ಜಮೀರ್. ಸಿಪಿವೈಗೆ ಬೇರೆ ಕ್ಷೇತ್ರವಿಲ್ಲ, ನಿಖಿಲ್ಗೆ ರಾಜ್ಯವೇ ಇದೆ. ಹಾಸನದಲ್ಲಿ ರೇವಣ್ಣ ಕುಟುಂಬದ ಕಥೆ ಮುಗೀತು. ಸ್ಟೇಟ್ಮೆಂಟ್ ನೋಡಿ ಜನ ಓಟ್ ಹಾಕಲ್ಲ ಅಂದ್ರು ಪುಟ್ಟಣ. ಭಿಕ್ಷೆ ಬೇಡುವವಳಿಗೆ ಮಗು ಕೊಟ್ಟು ತಾಯಿ ಕಣ್ಣೀರು, ಮಗುವಿನ ಜೊತೆ ಮಹಿಳೆ ಪರಾರಿ. ಚಾಮರಾಜನಗರ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲು. ಮಹಾರಾಷ್ಟ್ರ ರಾಜ್ಯ ವಿಧಾನಸಭಾ ಚುನಾವಣೆ ಹಿನ್ನೆಲೆ ಪ್ರಧಾನಿ ಅಮಿತ್ ಶಾಗೆ ಪ್ರಿಯಾಂಕಾ ಗಾಂಧಿ ಸವಾಲು. ಜಾತಿ ಗಣತಿ ಮೀಸಲಾತಿ ಬಗ್ಗೆ ಚರ್ಚೆಗೆ ಆಹ್ವಾನ.